ಆಗೈತೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಯಾರೋ ಒಬ್ಬ ವ್ಯಕ್ತಿ ಮೇಲೆ ಆರೋಪ ಬಂದ್ಮೇಲೆ ಅದು ಸರಿನಾ ತಪ್ಪ ಏನ್ ಮಾಡೋರು ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ. ಲೋಕಸಭಾ ಸಂಸದರ ಮೇಲೆ ಏಕಾಏಕಿ ಅವರೆಲ್ಲೂ ಕೂಡ ಯಾವ ಡೆತ್ ನೋಟಲ್ಲಾಗ್ಲಿ ನಾಗೇಶ್ ಮತ್ತೆ ಮಂಜುನಾಥ್ ಜೊತೆ ಅವನು ಏನು ಬಾಬು ಅಂತಕ್ಕಂಥ ಒಬ್ಬ ವ್ಯಕ್ತಿ ಸತ್ತಿರ್ತಕ್ಕಂಥವನು ಎಲ್ಲೇ ಮಾತಾಡ್ಬೇಕಾದ್ರೂ ಕೂಡ ನಾಗೇಶ್ ಸಾವಿರ ಹೇಳ್ತಾನೆ, ಮಂಜುನಾಥ್ ಕೂಡ ಸಾವಿರ ಹೇಳ್ತಾನೆ. ನನಗೆ ರಾಜ್ಯದ ಮುಖ್ಯಮಂತ್ರಿಗಳು ಗೊತ್ತು, ರಾಜ್ಯದ ಮಂತ್ರಿಗಳು ಗೊತ್ತು, ನನಗೆ ಪ್ರಧಾನಮಂತ್ರಿಗಳು ಗೊತ್ತು ಅಂತ ಸಾವಿರ ಹೇಳ್ಬೇಕಾದ್ರೆ ನಂಬಿರ್ತಕ್ಕಂಥವ್ನು ಹೆಂಗಿರ್ಬೇಕು? ಅವನು ಸುಧಾನಗರ ಮುಖ್ಯಮಂತ್ರಿ ಹೆಸರು ಹೇಳ್ತೀನಿ, ಯಾರಾದ್ರೂ ಬಂದು ಕಾಸು ಕೊಡ್ಲಿ. ನಾನು ಸಚಿವರ ಹೆಸರು ಹೇಳ್ತೀನಿ, ನನಗೆ ಯಾರು ಬಂದು ಕಮಿಟ್ಮೆಂಟ್ ಆಗಲಿ ನೋಡೋ. ಹಾಗಾದ್ರೆ ಸಂಸದರ ಹೆಸರು ಹೇಳ್ಬಿಟ್ನಂತೆ, ಇವನು ತಗೊಂಡೋಗಿ ಇನ್ನೊಬ್ಬಕ್ಕೆ ದುಡ್ಡು ಕೊಟ್ಬಿಟ್ನಂತೆ. ಎಷ್ಟು ಮಟ್ಟ ಸರಿ ಇದು? ಡೆತ್ ನೋಟಲ್ಲಿ ಆತ ಎಲ್ಲೂ ಕೂಡ ಒಂದ್ ಕಡೆ ಬರೀತಾನೆ ಚಿಕ್ಕಬಳ್ಳಾಪುರ ಕ್ಷೇತ್ರದ MLA ಅಂತ ಬರೀತಾನೆ, ಇನ್ನೊಂದ್ ಕಡೆ ಬರೀತಾನೆ ಲೋಕಸಭಾ ಮಾಜಿ ಶಾಸಕರು, ಮಾಜಿ ಸಚಿವರು, ಮಾಜಿ ಆರೋಗ್ಯ ಸಚಿವರು ಅಂತೇಳಿ. ಯಾಕೆ ಈಗಿರ್ತಕ್ಕಂಥ ಚಿಂತಾಮಣಿಲೂ ಕೂಡ ಸುಧಾಕರ್ ಅಂತ ಹೆಸರಿಟ್ಕೊಂಡವರಲ್ಲ, ಯಾಕೆ ಅವರೇ ಆಗಿರ್ಬಾರ್ದು? ಈ ಸುಧಾಕರ್ ಅಂತ ಹೆಂಗೆ ಹೇಳ್ತೀರಿ ನೀವು? ನಿಮ್ಮ ಸಚಿವರು ಇರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರದ ಸಚಿವರು, ಸಚಿವರ ಹತ್ರಕ್ಕೆ ಹೋಗ್ಬೇಕು ಕೆಲಸ ಕೊಡಿಸಿ ಅಂತೇಳಿ. ನಮ್ಮ ಸಂಸದರು, ನಮ್ಮ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ರಾಜ್ಯ ಸರ್ಕಾರದಲ್ಲಿ ಹೆಂಗೆ ಕೆಲಸ ಕೊಡಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತಾರೆ? ಪೊಲೀಸ್ ಇಲಾಖೆ ಕಾನೂನು ಇರ್ತಕ್ಕಂಥ ಬಡವನಾಗ್ಲಿ, ಬಲ್ಲಿಗನಾಗ್ಲಿ, ಶ್ರೀಮಂತನಾಗ್ಲಿ, ರಾಜಕಾರಣಿ ಆಗ್ಲಿ, ಯಾರೇ ಆಗಿರ್ಲಿ, ಸತ್ಯಾಸತ್ಯತೆಯನ್ನು ಬೆಳಕಿಗೆ ತರಬೇಕು ಅಂತಕ್ಕಂಥದ್ದೇ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ. ಯಾರಪ್ಪ ಆತ ಸತ್ತ ತಕ್ಷಣ ಒಂದು ದಿವಸ ಬಿಫೋರ್ ಒನ್ ಡೇ ಚಿಕ್ಕಬಳ್ಳಾಪುರಲ್ಲಿರ್ತಕ್ಕಂಥ ಎಲ್ಲ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಆತನ ಡೆತ್ ನೋಟ್ ಹರಿದಾಡ್ಬೇಕಾದ್ರೆ ಅಲ್ಲಿರ್ತಕ್ಕಂಥ SP ಸಾಹೇಬ್ರು ಏನು ಮಾಡ್ತಾ ಇದ್ರು, ಇನ್ಸ್ಪೆಕ್ಟರ್ಗಳು ಏನು ಮಾಡ್ತಾ ಇದ್ರು? ಯಾರು ಬೇಡ ಆಯ್ತು, ಅವ್ರು ಯಾರು ಬೇಡ ಇರಲಿ, ಅವ್ರಿಗೇನೋ ಗೊತ್ತಿಲ್ಲ ನಡೆದೈತೆ. ಅವ್ರ ಕುಟುಂಬದವ್ರು ಏನು ಮಾಡ್ತಾ ಇದ್ರು? ಒಬ್ಬ ಮನೆ ಮಗ ಸಾಯ್ತಾನೆ ಅಂತಕ್ಕಂಥ ಡೆತ್ ನೋಟ್ ಬರೆದ್ರೂ ಕೂಡ ನೀವು ಅವನ್ನ ತಡೆಯಂತ ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ಇದರಿಂದ ಯಾರು ಕೈವಾಡ ಐತೆ? ನಾನು ಎಲ್ಲಿ ನೋವಾಗ್ತಾ ಇರ್ತಕ್ಕಂಥದ್ದು ಅಂದ್ರೆ, ಲೋಕಸಭಾ ಸಂಸದರ ಮೇಲೆ ಇಷ್ಟೊಂದು ಗಂಭೀರವಾದ ಆರೋಪ ಬಂದ್ಮೇಲೆ ಈ ರಾಜ್ಯದಲ್ಲಿರ್ತಕ್ಕಂಥ 136 ಕಾಂಗ್ರೆಸ್ ಕ್ಷೇತ್ರದ MLAಗಳು ಇಂಥ ಸಮಸ್ಯೆಗಳನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಕಾರ್ಯಕರ್ತರುಗಳು ಸಾವಿರಾರು ಎದುರಿಸ್ತಾವ್ರೆ. ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ಕೊಟ್ಟಿದ್ದ ಮರುಕ್ಷಣವೇ ಕಾರ್ಯಕರ್ತರ ಮೇಲೆ FIR ಆಗ್ತೈತೆ. ಸಂಸದರನ್ನೇ ಬಿಟ್ಟಿಲ್ಲ ಅಂದಮೇಲೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು NDA ಕಾರ್ಯಕರ್ತರನ್ನ ಯಾವ ರೀತಿ ಎದುರಿಸ್ತಾ ಇದ್ರ ನೀವು ಅಂತಕ್ಕಂಥ ನಾವು ಇವತ್ತು ಕೇಳಬೇಕಾಗ್ತದೆ. ನಾವು ಕಾನೂನು ಇದ್ದು ಮಾತಾಡ್ತಾ ಇಲ್ಲ ಇಲ್ಲಿ. ನಮ್ಮ ಸಂಸದರಿಗೂ ಅವ್ರಿಗೇನಾದ್ರು ಕೂಡ ಕಮಿಟ್ಮೆಂಟ್ ಲಿಂಕ್ ಇತ್ತು ನಂಗೆ FIR ಅಲ್ಲಿ ಅರೆಸ್ಟ್ ಮಾಡಲಿ, ಬೇಡ ಅನ್ನಕ್ಕೆ ಹೋಗಲ್ಲ. ಸಂಸದರು ಅಂತ ಹೆಸರು ಹೇಳ್ತಿದ್ದಂಗೆ ನಾವು ಅವ್ರ ಮೇಲೆ ಏಕಾಏಕಿ FIR ಮಾಡ್ತೀರಾ ಅಂದ್ರೆ ಆ ಕಂಪ್ಲೇಂಟಲ್ಲೂ ಕೂಡ ಒಂದು ಯೋಚನೆ ಮಾಡ್ಬೇಕಾಗ್ತದೆ. ಎಲ್ಲೂ ಕೂಡ ಸುಧಾಕರ್ ಹೆಸರನ್ನ ಫಸ್ಟ್ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ, ಡೆತ್ ನೋಟಲ್ಲೂ ಕೂಡ ಸುಧಾಕರ್ ಹೆಸರು ಫಸ್ಟ್ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. A1 ಬಂದು ಮಂಜುನಾಥ್ ಇರ್ತಾನೆ, A2 ಬಂದು ನಾಗೇಶ್ ಇರ್ತಾನೆ. ನೀವು ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ಕೊಡ್ಬೇಕಾದ್ರೆ.